ದಲಿತರ ಭೂ ಹೋರಾಟಕ್ಕೆ ನಲವತ್ತೆಂಟನೇ ದಿನದ ಚಂದನಕೆರೆ ದಲಿತರ ಭೂ ಹೋರಾಟಕ್ಕೆ ದಲಿತರ ಮೇಲಿನ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಗೆ ಹೇಳಿ ಧಿಕ್ಕಾರ. ದಲಿತರ ಮೇಲಿನ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಗೆ ಹೇಳಿ ಧಿಕ್ಕಾರ. ದಲಿತರ ಭೂಮಿಯನ್ನು ಒತ್ತುವರಿ ಮಾಡಿರುವ ಎಂಪಿಎಂ ಇಲಾಖೆಗೆ ಹೇಳಿ ಧಿಕ್ಕಾರ. ಎಂಪಿಎಂನವರು ಒತ್ತುವರಿ ಮಾಡಿರುವ ದಲಿತರ ಭೂಮಿಯನ್ನು ಬಿಡಿಸಿಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರಿಗೆ ಮಂಜೂರಾದ ಭೂಮಿಯನ್ನು ಎಂಪಿಎಂನವರು ಒತ್ತುವರಿ ಮಾಡಿರುವುದನ್ನು ಬಿಡಿಸಿಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇನ್ಕಿಲಾಬ್ ಇನ್ಕಿಲಾಬ್ dss dss ದಲಿತರ ಭೂ ಹೋರಾಟಕ್ಕೆ ನಲವತ್ತೆಂಟನೇ ದಿನದ ಚಂದನಕೆರೆ ದಲಿತರ ಭೂ ಹೋರಾಟಕ್ಕೆ ದಲಿತರ ಮೇಲಿನ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಗೆ ಹೇಳಿ ಧಿಕ್ಕಾರ. ದಲಿತರ ಮೇಲಿನ ಸರ್ಕಾರದ ನಿರ್ಲಕ್ಷ್ಯ ಧೋರಣೆಗೆ ಹೇಳಿ ಧಿಕ್ಕಾರ. ದಲಿತರ ಭೂಮಿಯನ್ನು ಒತ್ತುವರಿ ಮಾಡಿರುವ ಎಂಪಿಎಂ ಇಲಾಖೆಗೆ ಹೇಳಿ ಧಿಕ್ಕಾರ. ಎಂಪಿಎಂನವರು ಒತ್ತುವರಿ ಮಾಡಿರುವ ದಲಿತರ ಭೂಮಿಯನ್ನು ಬಿಡಿಸಿಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ದಲಿತರಿಗೆ ಮಂಜೂರಾದ ಭೂಮಿಯನ್ನು ಎಂಪಿಎಂನವರು ಒತ್ತುವರಿ ಮಾಡಿರುವುದನ್ನು ಬಿಡಿಸಿಕೊಡದ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಇನ್ಕಿಲಾಬ್ ಇನ್ಕಿಲಾಬ್ dss dss.